ಲೋಕಸಭಾ ಚುನಾವಣೆ ಮತ್ತು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದ ಎಲ್ಲ ಮತದಾರರಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇವೆ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಶುಮಂತ್ ಅವರು ತಿಳಿಸಿದರು.
ಎಲ್ಲ ಜನಪರ ಸಂಘಟನೆಗಳ ಬೆಂಬಲವನ್ನು ನೀಡಿದರು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಮುಖಂಡರಿಗೂ ಮತ್ತು ಕಾರ್ಯಕರ್ತರಿಗೂ ನಾನು ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ವಿಶೇಷವಾಗಿರುವಂಥ ಕೃತಜ್ಞತೆಗಳನ್ನು ಸಹ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಸಂಪೂರ್ಣವಾಗಿ ನಮ್ಮ ಎಲ್ಲ ಮಾಧ್ಯಮ ಸ್ನೇಹಿತರ ಸಹಕಾರನೂ ಇತ್ತು. ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ನಾನು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇದು ಚುನಾವಣೆಗಳು ಬರುತ್ತೆ, ಚುನಾವಣೆಗಳ ಫಲಿತಾಂಶದ ನಂತರದಲ್ಲಿ ನಾವು ಸಹ ಕೆಲವು ವಿಮರ್ಶೆಗಳನ್ನು ಮಾಡಬೇಕಾಗಿರುವಂಥ ಸಂದರ್ಭಗಳಿರುತ್ತೆ. ಹಾಗಾಗಿ ಯಾವತ್ತಿದ್ರೂ ಇವತ್ತು ಜನಾದೇಶದ ಅಡಿಯಲ್ಲಿ ಇವತ್ತು ಸರ್ಕಾರ ಈಗಾಗಲೇ ಹೊಸ ನೂತನ ಸರ್ಕಾರ ರಾಷ್ಟ್ರ ಮಟ್ಟದಲ್ಲಿ ರಚನೆ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಇಂಡಿಯಾ ಅಲಯನ್ಸ್ ಅವರು ಒಂದು ರಚನಾತ್ಮಕವಾಗಿರುವಂಥ ವಿರೋಧ ಪಕ್ಷವಾಗಿ ಜನಪರವಾಗಿರುವಂಥ ಧ್ವನಿಯಾಗಿ ನಿಂತು ಎಲ್ಲ ಜನರ ಧ್ವನಿಯಾಗಿ, ಯಾಕೆಂದರೆ ಈಗಾಗಲೇ ನಿಮ್ಮ ಗಮನದಲ್ಲಿರುವ ರೀತಿಯಲ್ಲಿ ಅನೇಕ ವಿಮರ್ಶೆಗಳ ಮುಖಾಂತರ, ಎಕ್ಸಿಟ್ ಪೋಲ್ಗಳ ಮುಖಾಂತರ ಬದಲಾವಣೆಯ ಹಾದಿ ಯಾವ ರೀತಿ ಇತ್ತು ಅನ್ನುವಂಥದ್ದನ್ನು ಗಮನಕ್ಕೆ ತಂದಿದೆ. ಆದರೆ ದೇಶದ ಮತದಾರರು ಪ್ರಜ್ಞಾವಂತವಾಗಿರುವಂಥ ಒಂದು ಸ್ಪಷ್ಟವಾಗಿರುವಂಥ ಸಂದೇಶ, ಪ್ರಜಾತಂತ್ರ ವ್ಯವಸ್ಥೆ ಉಳಿಬೇಕಾಗತ್ತೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನರಿಗೆ ಬೇಕಾಗಿರುವಂಥ ಆಯ್ಕೆಗಳನ್ನು ಒಳ್ಳೆ ತೀರ್ಮಾನಗಳ ಮುಖಾಂತರ ಮಾಡಿದ್ದಾರೆ. ಇವತ್ತು ಸೋತಿದ್ದೇವೆ, ಆದರೆ ರಚನಾತ್ಮಕವಾಗಿರುವಂಥ ವಿರೋಧ ಪಕ್ಷವಾಗಿ ನಿಂತು ಜನಪರವಾಗಿ ನಿಲ್ಲುವಂಥ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷದ್ದು ಇರುತ್ತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಧಾನ ಪರಿಷತ್ ಮತ್ತು ಸಂಸತ್ತಿಗೆ ಆಯ್ಕೆಯಾಗಿರುವ ಸದಸ್ಯರು Chikmagalur ಕ್ಷೇತ್ರದಲ್ಲಿರುವ ಜ್ವಲಂತ ಸಮಸ್ಯೆಗಳ ಬಗ್ಗೆ ವಿಧಾನ ಪರಿಷತ್ ಮತ್ತು ಸಂಸತ್ತಿನಲ್ಲಿ ಧ್ವನಿ ಎತ್ತಬೇಕು ಎಂದು ಹೇಳಿದರು.
ಬಹು ನಿರೀಕ್ಷೆಯಿಂದ ನಮ್ಮ ಜಿಲ್ಲೆಯ 5 ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಆಯ್ಕೆ ಮಾಡಿದ್ದೀರಾ. ಖಂಡಿತವಾಗ್ಲೂ ಸರ್ಕಾರದ ಜನಪರವಾಗಿರುವಂಥ ಎಲ್ಲ ಯೋಜನೆಗಳನ್ನ ಮತ್ತು ಕಾರ್ಯಕ್ರಮಗಳನ್ನ ಈ ಜಿಲ್ಲೆಯ ಎಲ್ಲ ಮತದಾರರಿಗೆ ಮನೆ ಮನೆ ಮತ್ತು ಮನಮುಟ್ಟುವಂಥ ರೀತಿಯಲ್ಲಿ ನಾವು ಮುಟ್ಟಿಸುವಂಥ ಜವಾಬ್ದಾರಿಯನ್ನ ತಗೊಂಡ್ಬೇಕಾಗತ್ತೆ, ತಗೊಂಡಿದ್ದೇವೆ. ಈಗಾಗಲೇ ಎಲ್ಲ ಶಾಸಕರು ಕ್ರಿಯಾಶೀಲವಾಗಿದ್ದಾರೆ ಮತ್ತು ಈ ಜಿಲ್ಲೆಯ ಅನೇಕ ಜ್ವಾಲಾಂತ ಸಮಸ್ಯೆಗಳನ್ನ, ಬಹು ವರ್ಷಗಳ ಸಮಸ್ಯೆಗಳನ್ನ ಪರಿಹರಿಸುವಂತ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಮಾನ್ಯ ಜಾರ್ಜ್ ಅವರ ನೇತೃತ್ವದಲ್ಲಿ ಈ ಜಿಲ್ಲೆಯಲ್ಲಿ ನಿರಂತರವಾಗಿ ಕಾರ್ಯ ಚಟುವಟಿಕೆಗಳಾಗ್ತಾ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೇನೆ. ಕಾರ್ಯಕ್ರಮಗಳ ಜೊತೆಯಲ್ಲಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ವಿಚಾರಗಳಿರ್ಬೋದು, ಈ ಜಿಲ್ಲೆಯ ಜನರಿಗೆ ಬೇಕಾಗಿರುವಂತಹ ನಿರೀಕ್ಷೆ ಇರುವಂತಹ ವಿಚಾರಗಳಿಗೆ ಸ್ಪಂದಿಸುವಂಥದ್ದಕ್ಕೆ ನಾವು ಯಾವತ್ತಿದ್ರೂ ಬದ್ಧವಾಗಿ ನಿಂತು ಎಲ್ಲ ರೀತಿಯ ಜನರಿಗೆ ಸಹಕಾರವನ್ನು ನೀಡುವಂತಹ ನಿಟ್ಟಿನಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಜವಾಬ್ದಾರಿಯುತವಾಗಿರುತ್ತೆ. ಜೊತೆಗೆ ನಾವು ಸ್ಪಷ್ಟವಾಗಿ ಇನ್ನು 4 ವರ್ಷಗಳ ಕಾಲ ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮತ್ತು ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಜನಪರವಾಗಿ ನಿಂತು ಇಡೀ ರಾಜ್ಯದ ಜನರಿಗೆ ಎಲ್ಲ ಅವ್ರು ಕೊಟ್ಟಂತ ಎಲ್ಲ ಭರವಸೆಗಳನ್ನ ಈಡೇರಿಸೋದ್ರ ಜೊತೆಯಲ್ಲಿ ಈ ರಾಜ್ಯವನ್ನು ಕೊಟ್ಟಿರುವಂತ ಮಾತಿನಂತೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ರೂಪಿಸಲು ವಿಚಾರಗಳನ್ನ ಮುಂದಿಟ್ಟು ನಡೆಯುವಂತ ವಿಚಾರಗಳಿಗೆ, ಅಭಿವೃದ್ಧಿಯ ವಿಚಾರಗಳನ್ನ ಮುಂದಿಟ್ಕೊಂಡು ಮಾಡುವಂತ ಎಲ್ಲ ವಿಚಾರಗಳಿಗೆ ಕಾಂಗ್ರೆಸ್ ಪಕ್ಷ ಬದ್ಧವಾಗಿ ನಿಲ್ಲುತ್ತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಬಿಎಚ್ ಹರೀಶ್, ಮಲ್ಲೇಸ್ವಾಮಿ, ರಘು, ತನೋಜ್ ಕುಮಾರ್ ಉಪಸ್ಥಿತರಿದ್ದರು.